ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಸ್ವಾಗತ. ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಒಬ್ಬ ವಿಶೇಷವಾದಂಥ ವ್ಯಕ್ತಿನ ನಿಮಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ಆದರೆ ಅವರಿಗೆ ಎರಡು ಕಣ್ಣೂ ಇಲ್ಲ. ಆ ಇಪ್ಪತ್ತು ವರ್ಷದಿಂದ ಕಣ್ಣಿಲ್ಲ ಅವ್ರಿಗೆ. ಕಣ್ಣು ಇಲ್ದಿದ್ರೂ ಅವ್ರು ಮಾಡಿರೋ ಕೆಲಸ ಮಾತ್ರ ಭಾಳ ಅದ್ಭುತನೇ ಸರಿ. ಇವರ ಹೆಸರು ಪಾಂಡು ಅಂತೇಳಿ. ಇವರು ಜಾನ್ಕೊಂಡದ ಹತ್ರ ಇರುವ ರಂಗಸ್ವಾಮಿ ಬೆಟ್ಟದಲ್ಲಿ ದೇವ್ರ ಸೇವೆ ಮಾಡ್ಕೊಂಡು, ಆ ಪಾಂಡುರಂಗನ ಸೇವೆ ಮಾಡ್ಕೊಂಡು ಇರ್ತಾರೆ. ಅದು ಅಲ್ಲದೆ ಚಿಕ್ಕವರಿದ್ದಾಗ ಇಲ್ಲಿ ಸಾಕಷ್ಟು ಸಸಿಗಳು ಹಾಕಿದ್ರು. ಈಗೆಲ್ಲ ಬೆಳೆದು ಹೆಮ್ಮರವಾಗಿದ್ದಾವೆ.
ಗೋವಿಂದ ಓ ಇಂದಿರಾರಮಣ ಗೋವಿಂದ ಓ.
ಕಣ್ಣಿಲ್ಲದಿದ್ದರೂ ಸಹ ಆ ಸ್ವಾಮಿ ರಂಗನಾಥನ ಸೇವೆಯನ್ನು ಚಾಚೂ ತಪ್ಪದೆ ಪ್ರತಿನಿತ್ಯ ನಿರ್ವಹಣೆ ಮಾಡಿಕೊಂಡು ಈ ಒಂದು ದೇವರ ಸೇವೆ ಮಾಡಿ ಇವತ್ತು ಒಳ್ಳೆ ಸ್ವಾವಲಂಬಿಯಾಗಿ ಬದುಕ್ತಿರೋಂಥ ಇಂಥ ವ್ಯಕ್ತಿ ಅಪರೂಪ. ಈ ಥರ ವ್ಯಕ್ತಿಗಳು ಸಿಗೋದು ತುಂಬ ಅಪರೂಪ. ಹಾಗೂ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಈ ಒಂದು ಬೆಟ್ಟದಲ್ಲಿರುವಂಥ ಶ್ರೀ ಭೀಮೇಶ್ವರ ಎಂಬ ದೇವಸ್ಥಾನ ಪ್ರತಿ ಸೋಮವಾರ ಇವರು ಇವರೇ ಸಹ ಪೂಜೆ ನೆರವೇರಿಸ್ತಿದ್ದಾರೆ. ಸ್ವಾಮಿ ಈಶ್ವರನ ಪೂಜೆ ಮಾಡಿಕೊಂಡು ಕಣ್ಣು ಕಾಣದೇ ಇದ್ದರೂ ಸಹ ಪ್ರತಿ ಸೋಮವಾರ ಪೂಜೆ ನೆರವೇರಿಸಿ ಸ್ವಾಮಿಗೆ ಬಹಳ ಒಂದು ವಿಶೇಷವಾದ ಅಭಿಮಾನ ಮತ್ತು ಪ್ರೀತಿ ಭಕ್ತಿಯನ್ನು ಇಟ್ಕೊಂಡಿದ್ದಾರೆ. ಇಂಥ ವ್ಯಕ್ತಿಗಳು ಸಿಗೋದು ಅಪರೂಪ. ಇಂಥ ವ್ಯಕ್ತಿಗಳು ಇನ್ನೂ ಹೆಚ್ಚು ಹೆಚ್ಚು ರೀತಿ ಇದ್ದಲ್ಲಿ ನಮ್ಮ ಪರಿಸರ ಮತ್ತು ನಮ್ಮ ಸುತ್ತಮುತ್ತ ಸಮಾಜವನ್ನು ಉತ್ತಮವಾಗಿ ಬೆಳೆಸೋದಕ್ಕೆ ಸಹಕಾರ ನೀಡುತ್ತಾರೆ. ಇಂಥ ವ್ಯಕ್ತಿಗಳಿಗೆ ನಾವೆಲ್ಲ ಸಹಕಾರ ನೀಡಬೇಕು ಅಂತೇಳಿ ಕೇಳಿಕೊಡ್ತೀನಿ.
ಒಲದ ಪಾಂಡುರಂಗ ವಿಠಲನ.
ಎಷ್ಟೇ ಬಡತನ ಇದ್ರೂ ಈ ದೇವ್ರ ಸೇವೆ ಮಾತ್ರ ಅವರು ಬಿಡಲ್ಲ. ಯಾಕಂದರೆ ಇವರಿಗೆ ಯಾವುದೇ ಯಾವುದೇ ತರಹದ ಆದಾಯ ಇವರಿಗಿಲ್ಲ. ಇರೋದೊಂದು ಚಿಕ್ಕ ಮನೆ. ನಿಜವಾಗ್ಲೂ ಇವರು ನಮ್ಮ ಜಿಲ್ಲೆಯವರು ಅಂತ ಹೇಳ್ಕೊಳಕ್ಕೆ ನಮಗೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಇವರು ಸೇವೆ ಮಾತ್ರ ಭಾಳ ಅದ್ಭುತನೇ ಸರಿ. ಸರ್ಕಾರ ಹಾಗೂ ಸಂಘ ಸಂಸ್ಥೆಗಳು ಇಂಥವ್ರನ್ನೆಲ್ಲ ಗುರುತಿಸ್ಬಿಟ್ಟು ಇವರಿಗೆ ಆರ್ಥಿಕವಾಗಿ ಸಹಾಯ ಮಾಡಬೇಕಂತ ನಾನು ಕೇಳ್ಕೊತೀನಿ. ಈ ಬೆಟ್ಟದಲ್ಲಿ ತಂಪಾದ ವಾತಾವರಣ ಇತ್ತಂದರೆ ಇವರೇ ಮೂಲ ಕಾರಣ. ಯಾಕಂದರೆ ಇಲ್ಲೆಲ್ಲ ಅಷ್ಟು ಗಿಡಗಳು ಹಾಕಿ ಈಗೆಲ್ಲ ಹೆಮ್ಮರವಾಗಿ ಮರಗಳಾಗಿದ್ದಾವೆ. ಒಳ್ಳೆ ತಂಪಾದಂಥ ವಾತಾವರಣ ಇಲ್ಲಿದೆ. ನೋಡ್ಬೋದು ಬೆಟ್ಟದ ಸುತ್ತಮುತ್ತ ಎಷ್ಟು ಹೆಮ್ಮರವಾಗಿ ಬೆಳೆದವು ಇವ್ರು ಹಾಕಿರೋಂಥ ಗಿಡ ಮರಗಳು.
ಇದು ನಾನು ಕಣ್ಣಿದ್ದಾಗ ಹಾಕಿರ್ತಕ್ಕಂಥ ಹಳ್ಳಿ ಮರ. ಈಗ ಇದು ಎಷ್ಟೆತ್ತರ ಬೆಳೆದತ್ತೆ ನನಗೆ ಕಾಣ್ತಾ ಇಲ್ಲ. ಆದ್ರೂ ಇದು ಬೆಳೆದು ಇದು ಮರ ಮರ ಅಂತತ್ತಲ್ಲ, ಅಲ್ಲಿ ಹಕ್ಕಿ ಪಕ್ಷಿಗಳು ಕಿಚಿ ಕಿಚಿ ಅಂತ ಅನ್ನೋ ಶಬ್ದ ಕೇಳ್ತೀನಲ್ಲ, ಅದು ಭಾಳ ನಮಗೆ ಮನಸ್ಸಿಗೆ ಸಂತೋಷ ಆಗ್ತೈತಿ.
ಇವರು ಇಷ್ಟಕ್ಕೆ ನಿಲ್ಲಿಸಿಲ್ಲ, ಪ್ರತಿ ವರ್ಷವೂ ಇಲ್ಲಿ ಬೆಟ್ಟದ ಸುತ್ತಮುತ್ತೆಲ್ಲ ಸಸಿಗಳನ್ನ ಹಾಕ್ತಾನೆ ಇರ್ತಾರೆ. ಮಳೆಗಾಲ ಬಂತಂದರೆ ಇವ್ರು ಯಾವತ್ತೂ ಕಾಯಕ್ಕಂತೂ ನಿಲ್ಲಿಸಿಲ್ಲ.
ಮಳೆಗಾಲ ಹಾಕಿರೋ ಹೊಂಗೆ ಮರ.
ನಮ್ಮಪ್ಪಯ್ಯ ಹಾಕಿರಂತಕ ಹೊಂಗೆ ಮರ.
ಇದು ಹಳ್ಳಿ ಮರ. ಇದು ಹಳ್ಳಿ ಮರ ನಮ್ಮಮ್ಮನ ನೆನಪಿಗೋಸ್ಕರ ಹಾಕಿರ್ತಕ್ಕಂಥದ್ದು ಇದು. ಅದು ಇವರು ನಮ್ಮಮ್ಮ, ಇವರು ನನ್ನ ಮಗಳು, ಇವರು ನನ್ನ ಮಗ, ಇವರು ನಮ್ಮ ಮನೆಯವರು ಪುಷ್ಪಾವತಿ ಅಂತ ಹೇಳಿ. ಇದು ನಾವು ಬೆಳೆಸಿರ್ತಕ್ಕಂಥ ಮರ.
ನೋಡ್ಬೋದು ಈ ಅರಳಿ ಮರ ಎಷ್ಟು ದೊಡ್ಡದಾಗಿ ಬೆಳೆದೈತೆ. ಇಲ್ಲಿ ಹಣ್ಣಿನ ಸೀಸನ್ನಾಗಂತೂ ತುಂಬ ಪಕ್ಷಿಗಳೆಲ್ಲ ಈ ಮರ ತುಂಬ ಇರ್ತವೆ. ಅದನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲದು. ಆ ಕ್ರೆಡಿಟ್ ಎಲ್ಲ ಇವರಿಗೆ ಸೇರಬೇಕು.
ಮರ ಕುರಿ ಮರ ಇಟಿ ಜನ ಮರ ಐತೆ ನೋಡೋದು, ಆ ಗುಂಡು ಮರ, ಆ ಕೋಡಿ ಮರ ಐತೆ, ಕೊಳಮರ ಕೊಳಮಣದು ನೋಡ ಆ ಕಡೆ. ಹಾಂ ಹಡ್ಕಮ್ಮ ನಡ್ರಿ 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 ಹೋ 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 ನಡ್ರಿ ನಡ್ರಿ ಹಡ್ಕೊಂಡು ದೂರ ಹೋಗ್ಬಿಟ್ರಿ ನಡ್ರಿ.
ಅವ್ರ ತಾಯಿಗೆ ಈಗಾಗಲೇ ಎಂಬತ್ತೈದು ವರ್ಷ ಆದರೂ ಅವರು ಎಷ್ಟು ಚೆನ್ನಾಗಿ ಬೆಟ್ಟ ಗುಡ್ಡ ಎಲ್ಲ ಈಗಲೂ ಹತ್ತುತ್ತಾರೆ. ಆ ದೇವರು ಅವರ ಅವ್ರಿಗೆ ಆರೋಗ್ಯ ಆಯಸ್ಸು ಇನ್ನೂ ಹೆಚ್ಚಿನಾಗಿ ಕೊಡಲಿ ಅಂತ ನಾನು ಆ ಭಗವಂತನಲ್ಲಿ ನಾನು ಬೇಡ್ಕೊತೀನಿ. ಇಷ್ಟು ವಯಸ್ಸಾದ್ರೂ ಈಗಲೂ ಅವರು ಕಾಯೋಕೆ ಬಿಟ್ಟಿಲ್ಲ. ಯಾಕಂದರೆ ಈಗಲೂ ಆಗ್ತಾನೆ ಇರ್ತಾರೆ. ನಾನು ಮೊನ್ನೆ ತನಕ ಹೋದಾಗ ನಾನು ಇವ್ರ ಜೊತೆಗೆ ಒಂದು ಕೈ ಜೋಡಿಸಿದ್ದೆ. ಆದರೂ ಎಷ್ಟು ಹುಮ್ಮಸ್ನಾಗ ಇವ್ರು ಬೆಟ್ಟ ಗುಡ್ಡ ಈಗಲೂ ಹತ್ತಾರೆ ಅಂದರೆ ನಿಜವಾಗ್ಲೂ ನಾವು ಕಣ್ಣಿದ್ದರೆ ಹತ್ತಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಇವರು ಬೆಟ್ಟ ಗುಡ್ಡ ಎಲ್ಲ ಹತ್ತಾರೆ. ಸುಮ್ಮನೆ ಅಂದಾಜಿನ ಮೇಲೆ ಪ್ರತಿಯೊಂದು ಜಾಗಗಳನ್ನು ಅವ್ರು ಹೇಳ್ತಾ ಇರ್ತಾರೆ, ನಾವು ಇಂಥ ಜಾಗಕ್ಕೆ ಬಂದಿದ್ದೀವಿ ಅಂತೇಳಿ. ಅಷ್ಟು ಸೂಕ್ಷ್ಮ ಮನಸ್ಸು ಅವ್ರದ್ದು. ಇವ್ರ ಜೊತೆಗೆ ಗಿರಿ ಹಾಗೂ ವಿಠಲ್ ಇವರಿಬ್ಬರಿದ್ದರೆ ಎಂಥ ಬೆಟ್ಟ ಗುಡ್ಡ ಬೇಕಿದ್ದರೂ ಹತ್ತುತ್ತಾರೆ. ಯಾವುದೇ ಥರ ಆಯಾಸ ಆಗಲ್ಲ, ಏನಾಗಲ್ಲ, ಅಷ್ಟು ಹುಮ್ಮಸ್ಸು ಈಗಲೂ ಇದೆ ಅವ್ರಿಗೆ. ಇವರು ಇಷ್ಟಕ್ಕೊಂದು ಕೆಲಸ ಮಾಡಿದರು ಯಾವತ್ತೂ ಬೆಳಕಿಗೆ ಬಂದಿಲ್ಲ ಇವರು. ನಾನೇ ಪ್ರಥಮ ಬಾರಿಗೆ ಇವ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ನನ್ನ ಉದ್ದೇಶ ಇದೆ, ಎಲೆ ಮರೆಕಾಗಿ ಇಂಥ ಎಷ್ಟೋ ಜನ ಪರಿಸರ ಪ್ರೇಮಿಗಳಿದ್ದಾರೆ, ಅಂಥವ್ರನ್ನ ಬೆಳಕಿಗೆ ತರೋದೇ ನನ್ನ ಉದ್ದೇಶ.